ಹೇಳಿ ಕೇಳಿ vijayapura ಬಿಸಿಲು ನಾಡು. ಹಿಂದಿನ ಕಾಲದಲ್ಲಿ ಬಿಸಿಲಿನ ಝಳದಿಂದ ತಪ್ಪಿಸಿಕೊಳ್ಳಲು ಜನರು ಹಲವಾರು ದಾರಿಗಳನ್ನು ಹುಡುಕ್ತಾ ಇದ್ರು. ಅಂತಹ ಹುಡುಕಾಟದ ಯತ್ನದಲ್ಲಿ ನಿರ್ಮಾಣವಾಗಿದ್ದು kumtagi ಗ್ರಾಮದ ಹತ್ತಿರ ಇರುವ ಬೇಸಿಗೆ ಅರಮನೆ. ಈ ಅರಮನೆ ವಿಶೇಷತೆ ಏನು ಅಂತೀರಾ? ಇದನ್ನ ತಿಳಿದುಕೊಳ್ಬೇಕಂದ್ರೆ ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಬೇಕು. vijayapura ಬಸ್ ನಿಲ್ದಾಣದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಅರಮನೆಗೆ ನೀವು ಸಿಂದಗಿ ರಸ್ತೆ ಮೂಲಕ ಹೋಗಬೇಕು. kumtagi ಊರು ಬರುವ ಮೊದಲು ನೀವು ಬಲಕ್ಕೆ ಹೊರಳಿ ಅರ್ಧ ಕಿಲೋಮೀಟರ್ ಒಳಗೆ ಹೋದರೆ ಆದಿಲ್ ಶಾಹಿಗಳ ಬೇಸಿಗೆ ಅರಮನೆ ಸಿಗುತ್ತೆ. ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತೇಳರಿಂದ ಸಾವಿರದ ಆರುನೂರ ಐವತ್ತಾರರವರೆಗೆ ಮಹಮ್ಮದ್ adil shahi ಕಾಲದಲ್ಲಿ ಇದನ್ನ ನಿರ್ಮಿಸಲಾಯಿತು ಅಂತ ಇತಿಹಾಸ ಹೇಳುತ್ತದೆ. ಇದೇ ಸಮಯದಲ್ಲಿ ವಿಶ್ವವಿಖ್ಯಾತ ಗೋಳಗುಮ್ಮಟ ಕೂಡ ನಿರ್ಮಾಣ ಆಗ್ತಾ ಇತ್ತು. ಈ ಬೇಸಿಗೆ ಅರಮನೆ ಆದಿಲ್ ಶಾಹಿಗಳ ಕಾಲದಲ್ಲಿ ರಾಜ ಪರಿವಾರದವರಿಗೆ ಒಂದು ರೀತಿ ರೆಸಾರ್ಟ್ ತರ ಆಗಿತ್ತು. ಆದಿಲ್ ಶಾಹಿ ಸುಲ್ತಾನರು ಮತ್ತು ಅವರ ಕುಟುಂಬದವರು ತಮಗೆ ಬಿಡುವು ಸಿಕ್ಕಾಗಲೆಲ್ಲ ಇಲ್ಲಿ ಬಂದು ವಿಶ್ರಾಂತಿ ಪಡಿತಾ ಇದ್ರು. ಇಲ್ಲಿ ನಿಮಗೆ ಎರಡು ಕಟ್ಟಡಗಳು ಕಾಣಿಸ್ತವೆ. ಈ ಎರಡೂ ಕಟ್ಟಡದ ಸುತ್ತ ದೊಡ್ಡ ಕಾಲುವೆಗಳನ್ನು ನಿರ್ಮಿಸಿದ್ದಾರೆ. ಇದರೊಳಗೆ ನೀರು ತುಂಬ್ತಾ ಇದ್ರು. ಒಂದು ರೀತಿ ನೀರಿನ ನಡುವೆ ಕಟ್ಟಡಗಳು ನಿಂತಿದ್ದಾವೇನೋ ಎಂಬಂತೆ ಭಾಸವಾಗ್ತಾ ಇತ್ತು. ಬಿಸಿಲು ಹೆಚ್ಚಾದಾಗ ಇಲ್ಲಿನ ನೀರು ಆವಿಯಾಗುತ್ತಾ ಸುತ್ತಮುತ್ತಲಿನ ಉಷ್ಣಾಂಶವನ್ನು ಹೀರಿ ತಂಪಾದ ವಾತಾವರಣ ಸೃಷ್ಟಿ ಮಾಡ್ತಾ ಇತ್ತು. ಹೀಗಾಗಿ ಈ ಅರಮನೆ ಯಾವಾಗಲೂ ಕೂಲಾಗಿರ್ತಾ ಇತ್ತು. ಈ ಕಾಲುವೆಗಳಿಗೆ ನೀರು ಎಲ್ಲಿಂದ ಬರುತ್ತೆ ಅನ್ನುವ ಕುತೂಹಲ ನಿಮಗೆ ಬಂದಿರಬಹುದು. ಈ ಅರಮನೆ ಸಮೀಪದಲ್ಲೇ ಒಂದು ಕೆರೆ ಇದೆ. ಅಲ್ಲಿಂದ ಇಲ್ಲಿಗೆ ನೀರು ಬರುವ ವ್ಯವಸ್ಥೆ ಮಾಡಿದ್ದರು. ಈ ಕಟ್ಟಡ ಆದಿಲ್ ಶಾಹಿಗಳ ಸ್ನಾನದ ಮನೆಯಾಗಿತ್ತು. ಇಲ್ಲಿ ಒಟ್ಟು ಮೂರು ಸ್ನಾನದ ತೊಟ್ಟಿ ಅಂದ್ರೆ ಬಾತ್ ಟಬ್ ಇರೋದನ್ನ ಕಾಣಬಹುದು. ಹಾಗೆ ಒಳಗಡೆ ಸ್ನಾನ ಮಾಡಿದ ಮೇಲೆ ಬಟ್ಟೆ ಬದಲಿಸಿಕೊಳ್ಳಲು ರೂಮ್ ಇರೋದನ್ನ ನೋಡಬಹುದು. ನೀವು ಗಮನಿಸಬೇಕಾದ ಒಂದು ವಿಷಯ ಅಂದ್ರೆ ಇಲ್ಲಿ ಮೇಲಿನಿಂದ ಕಾರಂಜಿ ರೀತಿ ನೀರು ಬೀಳುವ ಹಾಗೆ ಅಂದ್ರೆ ಶಾವರ್ ರೀತಿ ವ್ಯವಸ್ಥೆ ಮಾಡಿಕೊಂಡಿದ್ದರು. ಅರಮನೆಯ ನೆಲಮಹಡಿಯಲ್ಲಿ ಗೋಡೆಗಳ ಮಧ್ಯೆ ಹಾಗೂ ಮಾಳಿಗೆ ಎರಡೂ ಪದರಗಳ ನಡುವೆ ನೀರಿನ ಕೊಳವೆಗಳನ್ನ ಅಳವಡಿಸಿ ಅಲ್ಲಿ ನೀರು ಹರಿಸ್ತಾ ಇದ್ರು. ಹಾಗೆ ಗೋಡೆಗಳಲ್ಲಿ ಹರಿಯುವ ನೀರು ಈ ಕಟ್ಟಡವನ್ನ ತಂಪಾಗಿ ಇರಿಸ್ತಾ ಇತ್ತು. ಈಗ ನಾವು ಅನುಭವಿಸುತ್ತಿರುವ ಎಸಿ ಪರಿಣಾಮವನ್ನ ಈ ಅರಮನೆ ಆಗ್ಲೇ ಕೊಡ್ತಾ ಇತ್ತು. bijapur ಸುಲ್ತಾನರು ಚಿತ್ರಕಲೆಗೆ ಅಪಾರ ಪ್ರೋತ್ಸಾಹ ಕೊಟ್ಟಿದ್ದರು. ಈ ಅರಮನೆ ವಿಶೇಷತೆ ಅಂದ್ರೆ ಇಲ್ಲಿ ನಾಲ್ಕುನೂರು ವರ್ಷಗಳ ಹಿಂದೆ ಬಿಡಿಸಿದ್ದ ವರ್ಣಚಿತ್ರಗಳನ್ನ ಕಾಣಬಹುದು. ರಾಜ ರಾಣಿ ಸರಸ ಸಲ್ಲಾಪದಲ್ಲಿ ಮಗ್ನರಾಗಿರೋದು, ಬೇಟೆ ಆಡ್ತಾ ಇರೋದು, ಯುರೋಪ್ನಿಂದ ಬಂದ ರಾಯಭಾರಿ ಸುಲ್ತಾನ್ಗೆ ನಮಸ್ಕಾರ ಮಾಡ್ತಾ ಇರೋದು, ಆಗಿನ ಕಾಲದ ಸೇವಕಿಯರು, ಪಕ್ಷಿ, ಹೂ, ಹೀಗೆ ಅನೇಕ ವರ್ಣಚಿತ್ರಗಳನ್ನ ಇಲ್ಲಿ ನೀವು ನೋಡಬಹುದು. ಇಲ್ಲಿ ಗೋಪುರ ರೀತಿ ಕಾಣಿಸುವ ಈ ಕಟ್ಟಡವನ್ನ jalmahal ಅಂತ ಕರೀತಾರೆ. ಇಲ್ಲೇ ಸುಲ್ತಾನರು ಮತ್ತು ಅವರ ಕುಟುಂಬದ ಸದಸ್ಯರು ವಿಶ್ರಾಂತಿ ಪಡೆದುಕೊಳ್ತಾ ಇದ್ರು. ಇದು ಎರಡು ಅಂತಸ್ತಿನ ಕಟ್ಟಡ. ನೋಡೋಕೆ ಚಿಕ್ಕದು ಅಂತ ಅನಿಸಿದರೂ ಒಳಗಡೆ ಸಾಕಷ್ಟು ಜಾಗ ಇದೆ. ಮೇಲೆ ಇರುವ ಗೋಪುರ ಆಕೃತಿ ವಾಟರ್ ಟ್ಯಾಂಕ್ ಆಗಿತ್ತು ಎಂದು ಹೇಳಲಾಗುತ್ತೆ. ಅದರೊಳಗೆ ನೀರು ತುಂಬಿ ಗೋಡೆಗಳ ಮಧ್ಯೆ ಇರುತ್ತಿದ್ದ ಮಣ್ಣಿನ ಪೈಪ್ಗಳ ಮೂಲಕ ನೀರನ್ನ ಹರಿಸ್ತಾ ಇದ್ರು. ಆ ಪೈಪ್ಗಳ ಮೂಲಕ ಬಂದ ನೀರು ಇಲ್ಲಿನ ನವಿಲಿನ ಆಕೃತಿಗಳ ಮೂಲಕ ಒಂದು ರೀತಿ ಕಾರಂಜಿ ರೀತಿ ಹರಿತಾ ಇತ್ತು. ಈಗ ನವಿಲಿನ ಆಕೃತಿಗಳು ಬಹುತೇಕ ನಾಶ ಆಗಿವೆ. ಸದಾ ಗೋಡೆಗಳ ಮೂಲಕ ನೀರು ಹರಿಯುವ ವ್ಯವಸ್ಥೆ ಮಾಡಿದ್ರಿಂದ ಈ ಅರಮನೆ ಯಾವಾಗಲೂ ತಂಪಾಗಿರ್ತಾ ಇತ್ತು. ಈ ಕಟ್ಟಡಗಳ ಮೇಲೆ ನೀರು ಹೇಗೆ ತೆಗೆದುಕೊಂಡು ಹೋಗ್ತಾ ಇದ್ರು ಎಂಬುದಕ್ಕೆ ಸ್ಪಷ್ಟ ಉತ್ತರಗಳು ಸಿಗೋದಿಲ್ಲ. ಮ್ಯಾನುವಲ್ ಆಗಿ ಅಲ್ಲಿಗೆ ಹೋಗಿ ನೀರು ಹಾಕ್ತಾ ಇರಬಹುದು, ಇಲ್ಲ ನೀರು ಎತ್ತಲು ಪರ್ಷಿಯನ್ ವೀಲ್ ಬಳಸಿರಬಹುದು. ಈ ಕಟ್ಟಡದ ಹತ್ತಿರ ನಿಮಗೆ ಒಂದು ಟವರ್ ಕಾಣಿಸುತ್ತೆ. ಬಹುಶಃ ಅಲ್ಲಿಂದ ಇಲ್ಲಿವರೆಗೂ ಮಣ್ಣಿನ ಪೈಪ್ ಜೋಡಿಸಿ ಒತ್ತಡದ ಮೂಲಕ ನೀರು ಹರಿಸಿ ಅರಮನೆ ಮೇಲಕ್ಕೆ ಹೋಗುವಂತೆ ಮಾಡಲಾಗುತ್ತಿತ್ತು ಎಂದು ಹೇಳಲಾಗುತ್ತೆ. ಈ ವಾಟರ್ ಟ್ಯಾಂಕ್ ನಲ್ಲಿ ಕೆರೆಯಿಂದ ಬಂದ ನೀರನ್ನ ಸಂಗ್ರಹ ಮಾಡ್ತಾ ಇದ್ರು. ಜೊತೆಗೆ ಇದು ಕಾವಲು ಗೋಪುರ, ವಾಚ್ ಟವರ್ ಆಗಿತ್ತು ಎಂದು ಹೇಳಲಾಗುತ್ತೆ. ಇಲ್ಲಿಂದಲೇ ಸೈನಿಕರು ಅರಮನೆ ಸುತ್ತಮುತ್ತ ನಿಗಾ ವಹಿಸ್ತಾ ಇದ್ರು. ಈ ಟ್ಯಾಂಕ್ ಬಹುತೇಕ ಬಿದ್ದು ಹೋಗಿದೆ. ಇಲ್ಲಿ ಮೇಲೆ ಹತ್ತಲು ಮೆಟ್ಟಿಲುಗಳಿವೆ. ಆದರೆ ಈ ಟ್ಯಾಂಕ್ ದುಸ್ಥಿತಿಯಲ್ಲಿರುವ ಕಾರಣ ಮೇಲೆ ಹತ್ತುವುದು ಅಪಾಯಕಾರಿ ಆಗಬಹುದು. ಈ ಟ್ಯಾಂಕ್ ಒಳಗೆ ಪೂರ್ತಿ ನೀರು ತುಂಬಿ ಅದನ್ನ ಅರಮನೆ ಸುತ್ತ ಇರುವ ಕಾಲುವೆಗಳಿಗೆ ಹರಿಸ್ತಾ ಇದ್ರು ಅಂತ ಹೇಳಲಾಗುತ್ತೆ. ಆದ್ರೆ ಈ ಟ್ಯಾಂಕ್ಗೆ ನೀರು ಹೇಗೆ ತುಂಬ್ತಾ ಇದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಬಹುಶಃ ಆಗಿನ ಕಾಲದಲ್ಲಿ ಪರ್ಷಿಯನ್ ವೀಲ್ ಬಳಕೆ ಮಾಡಿರಬಹುದು. ಇಲ್ಲಿ ನಿಮಗೆ ಟ್ಯಾಂಕಿಗೆ ಹೊಂದಿಕೊಂಡು ಒಂದು ಮಣ್ಣಿನ ಪೈಪ್ ಕಾಣಿಸುತ್ತೆ. ಇದರ ಮೂಲಕ ಮೇಲಿನಿಂದ ನೀರನ್ನ ಹರಿಸಲಾಗ್ತಾ ಇತ್ತು. ರಭಸದಿಂದ ಬಂದ ನೀರು ಅರಮನೆ ಮೇಲಕ್ಕೆ ಕೂಡ ಹೋಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಆದ್ರೆ ಅದಕ್ಕೆ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ. ಈಗ ಕೆರೆ ಹತ್ತಿರ ಹೋಗೋಣ. ಸುಮಾರು ಎರಡ್ನೂರು ಎಕರೆ ವಿಸ್ತಾರವಾದ ಜಾಗದಲ್ಲಿ ಈ kumtagi ಕೆರೆ ಇದೆ. ಇಲ್ಲಿ ನಮಗೆ ಒಂದು ನಾಲ್ಕು ಕಮಾನಿನ ಕಟ್ಟಡ ಕಾಣಿಸುತ್ತೆ. ಇದು ಪಂಪ್ ಹೌಸ್ ಆಗಿತ್ತು ಎಂದು ಹೇಳಲಾಗುತ್ತೆ. ಇಲ್ಲಿ ಕೆರೆಯ ನೀರನ್ನ ತುಂಬಿ ಅದನ್ನ ದೊಡ್ಡದಾದ ಮಣ್ಣಿನ ಪೈಪ್ಗಳ ಮೂಲಕ ಅರಮನೆ ಕಡೆ ಹರಿಸ್ತಾ ಇದ್ರು. ಇದರ ಕೆಳಗಡೆ ಮಣ್ಣಿನ ಪೈಪ್ಗಳು ಇವೆ. ಈ ಪೈಪ್ಗಳು ಅರಮನೆ ಹತ್ತಿರ ಇರುವ ಕಾಲುವೆಗಳನ್ನ ಸಂಪರ್ಕಿಸುತ್ತವೆ. ಆದರೆ ನೀರು ಹೆಚ್ಚಾಗಿರುವ ಕಾರಣ ಅವು ನಮಗೆ ಈಗ ಕಾಣಿಸುವುದಿಲ್ಲ. ಈ ಕಟ್ಟಡದಲ್ಲಿ ನಿಮಗೆ ಸ್ನಾನದ ತೊಟ್ಟಿ ಕಾಣಿಸುತ್ತೆ. ಮೇಲೆ ಶಾವರ್ ರೀತಿ ರಚನೆಗಳು ಕಂಡು ಬರ್ತವೆ. ಬಹುಶಃ ಇಲ್ಲಿಯೂ ಕೂಡ ಸ್ನಾನ ಮಾಡೋಕೆ ವ್ಯವಸ್ಥೆ ಮಾಡಿಕೊಂಡಿರಬಹುದು. ಈ ಕೆರೆ ನಡುವೆ ಇದೇ ರೀತಿಯ ಮತ್ತೊಂದು ಕಟ್ಟಡ ನೀವು ನೋಡಬಹುದು. ಬಹುಶಃ ಅದನ್ನ ಈ ಕೆರೆಯಲ್ಲಿ ನೀರಿನ ಪ್ರಮಾಣ ಎಷ್ಟು ಇದೆ ಎಂಬುದನ್ನು ತಿಳಿದುಕೊಳ್ಳುವ ಸಲುವಾಗಿ ಕಟ್ಟಿರಬಹುದು.
ಕೆರೆ ನೀರು ಪೈಪ್ಗಳ ಮೂಲಕ ಈ ಹೊಂಡಕ್ಕೆ ಬರ್ತಾ ಇತ್ತು. ಇದು ಒಂದು ರೀತಿ ಕಂಟ್ರೋಲರ್ ಆಗಿ ಕೆಲಸ ಮಾಡ್ತಾ ಇತ್ತು. ಇಲ್ಲಿಂದ ನೀರನ್ನ ಅರಮನೆಯ ಕಾಲುವೆಗಳಿಗೆ ಮತ್ತು ಟ್ಯಾಂಕ್ಗೆ ಹರಿಸ್ತಾ ಇದ್ರು ಅಂತ ನಂಬಲಾಗಿದೆ. ಆಗಿನ ಕಾಲದಲ್ಲಿ ಯಾವುದೇ ರೀತಿ ಮೋಟಾರ್ ಸಿಸ್ಟಮ್ ಇರಲಿಲ್ಲ. ಗ್ರಾವಿಟೇಷನಲ್ ಫೋರ್ಸ್ ಅಪ್ಲೈ ಮಾಡಿ ಎತ್ತರ ಪ್ರದೇಶದಿಂದ ಕೆಳಗಿನ ಪ್ರದೇಶಗಳಿಗೆ ನಿರಂತರವಾಗಿ ನೀರು ಹರಿಯುವ ಹಾಗೆ ಮಾಡ್ತಾ ಇದ್ರು. ಈ ಅರಮನೆ ಸುತ್ತ ಒಳ್ಳೆ ಹಸಿರಿನ ವಾತಾವರಣ ಕಂಡು ಬರುತ್ತೆ. ಈ ಕಡೆ ಸಾಕಷ್ಟು ಗಿಡ ಮರಗಳು ಇರೋದ್ರಿಂದ ಇಲ್ಲಿ ಸದಾ ತಂಪಾಗಿರುತ್ತೆ. ಈ ಅರಮನೆ ಸುತ್ತ ನೀವು ಇನ್ನಷ್ಟು ಕಾವಲು ಗೋಪುರ, ಪ್ರವೇಶ ದ್ವಾರದ ಅವಶೇಷಗಳನ್ನು ನೋಡಬಹುದು. ಹಿಂದೆ ಇಲ್ಲಿ ಕೋಟೆ ಇತ್ತು, ಜೊತೆಗೆ ಮಸೀದಿ ಸ್ಮಾರಕಗಳು ಇದ್ದವು ಅಂತ ಹೇಳುತ್ತಾರೆ. ಆದರೆ ಅವು ಯಾವುವು ಈಗ ನಮಗೆ ಕಂಡು ಬರುವುದಿಲ್ಲ. ಭಾರತೀಯ ಪುರಾತತ್ವ ಇಲಾಖೆ ಈ ಜಾಗವನ್ನ ನಿರ್ವಹಣೆ ಮಾಡ್ತಾ ಇದೆ. vijayapura ಬಸ್ ನಿಲ್ದಾಣದಿಂದ ಸಿಂದಗಿ ರಸ್ತೆ ಮೂಲಕ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಬಂದರೆ ನಿಮಗೆ ಈ ಅರಮನೆ ಸಿಗುತ್ತೆ. ನೀವು ವಿಜಯಪುರಕ್ಕೆ ಬಂದಾಗ ಈ ಅರಮನೆ ನೋಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.